Adhya newsಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಕ್ಷತ್ರಿಯ ಮರಾಠ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ದಾವಣಗೆರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತಿ ಹೊಂದಲಿರುವ ಡಾಕ್ಟರ್ ದಾದಾಪೀರ್ ನವಲೇಹಾಳ್ರವರಿಗಾಗಿ ಹಳೆಯ ವಿದ್ಯಾರ್ಥಿಗಳು ಮತ್ತು ಸ್ನೇಹಿತರು ಹಮ್ಮಿಕೊಳ್ಳಲಾಗಿದ್ದ ಒಡನಾಡಿಗಳ ಮನದ ಮಾತು ಎಂಬ ಕಾರ್ಯಕ್ರಮದಲ್ಲಿ ಡಾಕ್ಟರ್ ದಾದಾಪೀರ್ ಅವರನ್ನು ಹಾಗೂ ಕುಟುಂಬದವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಮಾಡಾಳ್ ವಿರೂಪಾಕ್ಷಪ್ಪ ಹಾಗೂ ಮಾಜಿ ಶಾಸಕ ಮಹಿಮಾ ಪಟೇಲ್, ಮದಿಗೆರೆ ರಮೇಶ್, ತೇಜಸ್ವಿ ಪಟೇಲ್, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ, ಪತ್ರಕರ್ತ ಚಂದ್ರ ಹಿರೇಮಳಲಿ, ಅಣ್ಣೋಜಿರಾವ್ ಮತ್ತು ಹಳೆಯ ವಿದ್ಯಾರ್ಥಿಗಳಾದ ರಾಜು ಮತ್ತು ಕುಮಾರ್ ಈ ಕಾರ್ಯಕ್ರಮದಲ್ಲಿ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ದಾದಾಪೀರ್ ರವರು ನಡೆದು ಬಂದ ಹಾದಿಯನ್ನು ಶಿಕ್ಷಕಿಯಾದ ಶೈಲಾರಾಣಿಯವರು ತಿಳಿಸಿದರು. ಕನ್ನಡದಲ್ಲಿ ಉತ್ತಮ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿರುವ ಇವರ ಸೇವೆ ಅನನ್ಯ ಎಂದು ಕಾರ್ಯಕ್ರಮದಲ್ಲಿ
ಅವ್ರ ಜೊತೆ ಎಲ್ಲೂ ಅಡ್ಡಾಡೋಕ್ಕಾಗ್ತಿಲ್ಲ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅವ್ರಿಗೆ ಅನಿಸ್ತಾ ಇರುತ್ತೆ. ಮಕ್ಳಿಗೆ ಅನಿಸ್ತಾ ಇರುತ್ತೆ, ಕಷ್ಟಪಟ್ಟು ತಂದೆ ಇಷ್ಟು ದಿನ ದುಡಿತಾ ಇದ್ರು, ಹಾಗಾಗಿ ಅವ್ರಿಗೂ ಒಂದು ಸ್ವಲ್ಪ ರೆಸ್ಟ್ ಕೊಡಬೇಕು, ನಾನು ನೋಡ್ಕೋಬೇಕು ಅಂತ ಮಕ್ಳು
ಅಂತ ಹೇಳಿದರೆ ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದರೆ, ಅವರ ಮಾತೃಭಾಷೆ ಉರ್ದು, ಆದರೆ ಅವರು ಸಾಧನೆ ಮಾಡಿದ್ದು ಕನ್ನಡದಲ್ಲಿ, ಅವರ ಪುಸ್ತಕಗಳ ಬರವಣಿಗೆ ಮಾಡಿದ್ದು ಕನ್ನಡದಲ್ಲಿ. ಮತ್ತು ಪಿಂಜಾರರ ಸಂಸ್ಕೃತಿ ಅನ್ನೋದ್ರ ಬಗ್ಗೆ ಅಧ್ಯಯನ ಮಾಡಿ ಬರೆದು ಅದರ ಡಾಕ್ಟ್ರೇಟನ್ನು ಪಡೆದರು. ಅಂದರೆ
ಕೂಡ ನಾವು ಎರಡು ಥರದ ಜನ ನೋಡ್ಬೋದು, ಯಾವುದೇ ವೃತ್ತಿಯಲ್ಲಿರಲಿ. ನಾವು ತಾವು ಬದುಕು ಉಳಿಯೋದಕ್ಕೋಸ್ಕರ ಅದಕ್ಕೆ ಅಂತ ಕೆಲಸ ಮಾಡೋದು ಒಂದು, ನಾವು ಬದುಕೊಂಡಿರ್ಬೇಕಾ ಉಳ್ಕೊಂಡಿರ್ಬೇಕು ಅಂತಂದೇಳಿ ಕೆಲಸ ಮಾಡೋವಂಥದ್ದು ಮೊದಲನೇದು. ನಾವು ಏನಾದರೂ ಸಮಾಜಕ್ಕೆ ಕೊಡುಗೆ ಕೊಡಬೇಕು, ನಮ್ಮ ಸುತ್ತಮುತ್ತ ಇದ್ದವ್ರಿಗೆ ಕೊಡುಗೆ ಕೊಡಬೇಕು ಅಂತ ಯೋಚನೆ ಮಾಡಿ ಕೆಲಸ ಮಾಡೋವಂಥದ್ದು ಎರಡನೇದು. ಅದರೊಳಗೆ ದಾದಾಪೀರ್ ನವಲಿಹಾಳ್ ಅವರು ಎರಡನೇ ವಿಭಾಗಕ್ಕೆ ಸೇರಿದವರು. ಹಾಗಾಗಿ ಇಷ್ಟು ಜನ ವಿದ್ಯಾರ್ಥಿಗಳು ಅವ್ರ ಹತ್ರ ಪಾಠ ಕಲ್ತಂಥವ್ರು ಎಲ್ಲರೂ ಕೂಡ ಒಂದು ಅಭಿಮಾನದಿಂದ ಈಗ ಅವ್ರನ್ನ ಕರೆದಿರೋದೊಂದು ಅವ್ರನ್ನ ಒಂದು ಅವ್ರಿಗೊಂದು ಅಭಿನಂದನೆ ಅಂತ ಏರ್ಪಡಿಸ್ತಾ ಇರುವಂಥದ್ದು.
ಅಂತ ಮನುಷ್ಯ ಮುಂದೆ ಯಾವ್ದಾರ ಅಧಿಕಾರದಲ್ಲಿ ಇರ್ತಾರೆ ಅನ್ನೋದೇನಿಲ್ಲ, ಇನ್ನೊಂದು ಒಂದು ದಿವಸಕ್ಕೂ ರಿಟೈರ್ಡ್ ಆಗಂತ. ಇವ್ರ ಬಗ್ಗೆ ಅಭಿನಂದನೆ ಸಲ್ಲಿಸ್ಬೇಕಾದ್ರೆ ಯಾವುದೆಲ್ಲ ಸಮೂಹ ಸೇರ್ಬೋದು ಅಂತ ಅನ್ಕೊಂಡು ಬಂದಿದ್ದೆ. ಬಹುಶಃ ಮೈಮಣ್ಣವ್ರು ಹೇಳಿದರು ಶಾರದೆ ಮತ್ತು ಲಕ್ಷ್ಮಿ ಅಂತ. ಚನ್ನಗಿರಿ ತಾಲೂಕಿನ ಎಲ್ಲ ಲಕ್ಷ್ಮೀ ಪುತ್ರರು ಇಲ್ಲಿ ಸೇರಿದಿರಿ ಅಂತ, ಸಾರಿ, ಸರಸ್ವತಿ ಪುತ್ರರು ಇಲ್ಲಿ ಸೇರಿದಿರಿ ಅಂತ ನಾನು ಅನ್ಕೊಳ್ತೀನಿ.
ಹಗಲು ರಾತ್ರಿ ಅಂತ ಕತೆ ಹೇಳೋದು ಕರ್ಕೊಂಡು ಹೋಗ್ತಾ ಇದ್ರು. ಅದು ಶಿವಪುರಾಣದ ಕತೆ ಇರಲಿ, ಬೇತಾಳ ವಿಕ್ರಮಾದಿತ್ಯದಾಗಲಿ, ಯಾವುದೇ ಕತೆಗಳಾಗಲಿ ನಮ್ಮಪ್ಪ ಬೇಕಿತ್ತು.
ನಮ್ಮೂರಿನ ಸಂಬಂಧ ಅದೊಂದು ಘಟನೆಯನ್ನು ಹೇಳಿ ಮುಗಿಸ್ತೀನಿ. ನಾವು ಹೇಗೆ ಹೀಗಾಗಿದ್ದೇವೆ, ಇಲ್ಲಿ ಸೇರಿರುವ ಬಹುಪಾಲು ಸ್ನೇಹಿತರು, ಶಿಷ್ಯರು ಎಲ್ಲರೂ ನನ್ನ ಸಮುದಾಯಕ್ಕೆ ಸೇರಿದವರಲ್ಲ. ಯಾಕೆ ಅಂತಂದರೆ ನಾವು ಬದುಕಿದ್ದ ಹಾಗೆ. ಆಗಲೇ ಯಾರೋ ಒಬ್ರು ಹೇಳಿದ್ರಲ್ಲ, ಏನೋ ಮಾವ ಅಂತ ಮಾತಾಡ್ತೀನಿ. ನಮ್ಮೂರಿನ ಸಂಬಂಧಗಳು ಹೀಗೆ. ಇಲ್ಲಿ ಲೋಕೇಶ್ ಇದ್ದಾನೆ. ನಮ್ಮ ಬದುಕಿನ ದೊಡ್ಡ ಪಯಣದಲ್ಲಿ ಯಾರಿಗೆ ನಾವು ಎಷ್ಟು ತೂಕ ಕೊಡ್ತೀವಿ, ಯಾರನ್ನ ಹೆಚ್ಚು ನಾವು ಪ್ರೀತಿಸ್ತೀವಿ ಅಂತ ಅದಕ್ಕೆ ಲೆಕ್ಕ ಹಾಕೋಕೆ ಆಗೋದೇ ಇಲ್ಲ. ಅದಕ್ಕೆ ಎಲ್ಲರೂ ಬೇಕು. ಎಲ್ಲರ ಒಳಗೊಂದು ನಾವು ಯಾರಿದ್ರೂ ನಾನಿಲ್ಲ. ಹಾಗಿರುವಾಗ GSS ಅವರು ಬರೆಯುವ ಒಂದೇ ಒಂದು ಪದ್ಯದ ತುಣುಕು: ಎನಿತು ಜೀವದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿ, ಎನಿತು ಜೀವನದ ಎನಿತು ಜನುಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದಿದು ಋಣದ ರತ್ನ ಗಣಿಯು. ಇದು ಋಣದ ರತ್ನ ಗಣಿ. ಎಲ್ಲರೂ ಬೇಕು ನನಗೆ, ಯಾರಿಲ್ಲಿದ್ರೂ ದಾದಾಪೀರಿಲ್ಲ ಅಂತ ಒಬ್ಬ ಅನಾಮಧೇಯನನ್ನ, ಒಬ್ಬ ಐಡೆಂಟಿಟಿಯೇ ಇಲ್ಲದಂತ ಒಬ್ಬ.